ಮನೇಲಿ ತುಂಬ ತರಕಾರಿ ಉಳಿದಿದೆ, ಇನ್ನಿದನ್ನು ಎಂತ ಮಾಡೋದಪ್ಪ, ಯಾರು ತಿಂತಾರೆ ಅಂತ ಯೋಚನೆ ಮಾಡ್ತಾ ಇರುವವರಿಗೆ ಈ ವಿಡಿಯೋ ಒಂದು ಒಳ್ಳೆ ಸೊಲ್ಯೂಷನ್ ಆಯಿತಾ. ಯಾಕೆ ಹೇಳಿದರೆ ಮನೇಲಿರುವ ತರಕಾರಿ ಎಲ್ಲ, ಅಂದರೆ ಉಳಿದ ತರಕಾರಿ ಉಂಟಲ್ಲ, ಅದನ್ನೆಲ್ಲ ಯೂಸ್ ಮಾಡಿ ನಾನಿವತ್ತು ಒಂದು ಒಳ್ಳೆ healthy and tasty recipe try ಮಾಡ್ತಾ ಇದ್ದೇನೆ. ಸೊ ವಿಡಿಯೋ ಎಲ್ಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ ಇದು. ನೀವು ಸಹ ಮನೇಲಿ ಟ್ರೈ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡುವಲ್ಲ ಹಾಗಾದರೆ? ಸ್ಟಾರ್ಟ್ ಮಾಡುವ ಮುಂಚೆ ನಿಮಗೊಂದು ಕೆಲಸ ಉಂಟು. ಯಾರೆಲ್ಲ ಚಾನಲನ್ನದು ಸಬ್ಸ್ಕ್ರೈಬ್ ಮಾಡಲಿಲ್ಲ ಇನ್ನೂ ಸಹ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. Hello, hi and welcome back to my channel. ನಾನಿಲ್ಲಿ ಒಂದು ಬೌಲ್ಗೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೇನೆ. ಇದನ್ನು ಮೈದಾ ಹಿಟ್ಟಲ್ಲಿ ಸಹ ಮಾಡ್ಕೊಳ್ಬೋದು, ಬಟ್ ಮೈದಾ ಹಿಟ್ಟು ಯಾರೆಲ್ಲ ಅನ್ಹೆಲ್ದಿ ಅಥವಾ ಇಷ್ಟ ಇಲ್ಲ ಅಂತ ಇರುವವರಿಗೆ ಈ ಅಕ್ಕಿ ಹಿಟ್ಟು ಬೆಸ್ಟ್ ಅಂತ ಹೇಳ್ಬೋದು. ಸೊ ನಾನು ಹೆಲ್ದಿಯಾಗಿರಲಿ ಅಂತ ಅಕ್ಕಿ ಹಿಟ್ಟನ್ನೇ ತೊಗೊಂಡಿದ್ದೇನೆ. ಇನ್ನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ಕಪ್ಪಲ್ಲಿ ಬೀಟ್ರೂಟ್ ಜ್ಯೂಸ್ ತೆಗೆದಿಟ್ಟುಕೊಂಡಿದ್ದೇನೆ. ಅಂದರೆ ಒಂದು ಕಲರಿಗೆ ಒಳ್ಳೆಯದು ಇದು, ಇನ್ನೊಂದು ಹೆಲ್ತಿಗೆ ಕೂಡ ಒಳ್ಳೆಯದು. ಈ ಬೀಟ್ರೂಟ್ ಎಲ್ಲ ಮಕ್ಕಳು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ ನೋಡಿ, ಅಂಥವ್ರಿಗೆ ಇದೆಲ್ಲ ಒಳ್ಳೆ ಐಡಿಯಾ ಆಯಿತಾ. ಈ ಥರ ಮಾಡಿ ಕೊಟ್ಟರೆ ಹೇಗೋ ಹೊಟ್ಟೆಗೆ ಸಹ ಸೇರ್ತದೆ, ಹೆಲ್ತಿಗೆ ಸಹ ತುಂಬ ಒಳ್ಳೆಯದಲ್ವ. ಹಾಗಾಗಿ ಒಳ್ಳೆ ಕಲರ್ ಸಹ ಬರ್ತದೆ. ಆದ್ದರಿಂದ ನೀರು ಹಾಕೋ ಬದಲು ಬೀಟ್ರೂಟ್ ಜ್ಯೂಸಲ್ಲೇ ಇದನ್ನು ಮಿಕ್ಸ್ ಮಾಡ್ತಾ ಹೋಗಿ ನೋಡಿ. ಇದೇ ಥರ ಚಂದ ಇದನ್ನು ಮಿಕ್ಸ್ ಮಾಡ್ತಾ ಹೋಗಿ. ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಅಂದರೆ ಹಿಟ್ಟು ತುಂಬ ನೀರಾಗಬಾರ್ದು. ಒಂದು ಈ ಚಪಾತಿ ಹಿಟ್ಟು ಕಲಿಸ್ತೇವಲ್ಲ ಅದೇ ಹದಕ್ಕೆ ಬಂದರೆ ಸಾಕಾಗ್ತದೆ. ಹೀಗೆ ಆದಷ್ಟು ಕೈಯಲ್ಲೇ ಕಲಿಸ್ತಾ ಹೋಗಿ. ಈ ಸ್ಪೂನ್ ಅಥವಾ ಬೇರೆ ಯಾವ ಐಟಮ್ ಕೂಡ ಯೂಸ್ ಮಾಡಬೇಡಿ. ನೀವು ಕೈಯಲ್ಲಿ ಎಷ್ಟು ಇದನ್ನು ನೀಟ್ ಮಾಡ್ತೀರಿ ನೋಡಿ ಅಷ್ಟು ಒಳ್ಳೆಯದು ಬರ್ತದೆ ಇದು. ನೋಡಿ, ಇದಿಷ್ಟು ಹೀಗೆ ಕಲಸಿಟ್ಟುಕೊಂಡಿದ್ದೇನಲ್ಲ. ಇನ್ನು ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ತಾ ಇದ್ದೇನೆ. ಅಂದರೆ ಇನ್ನೂ ತುಂಬ ಸಾಫ್ಟಾಗಿ ಬರಲಿ ಅಂತ ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಹೀಗೆ ನಾದ್ಕೊಳ್ತಾ ಹೋಗಬೇಕು. ಇದೇ ಥರ ನೀಡ್ ಮಾಡಿ ಒಂದು 20ರಿಂದ 30 ನಿಮಿಷ ಇದನ್ನು ಹೀಗೆ ಲಿಡ್ಡಲ್ಲಿ ಕ್ಲೋಸ್ ಮಾಡಿ ಬಿಟ್ಟು ಬಿಡಿ. ಯಾಕಂದರೆ ಒಂದು ಅರ್ಧ ನಿಮಿಷ ಇದು ಹೀಗೆ ಕ್ಲೋಸ್ ಮಾಡಿ ಇಟ್ಟರೆ ಉಂಟಲ್ಲ, ಇನ್ನೂ ತುಂಬ ಸಾಫ್ಟ್ ಆಗ್ತಾ ಹೋಗ್ತದೆ. ಇನ್ನು ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಳ್ತಾ ಇದ್ದೇನೆ. ಸಾಸಿವೆ ಬೇಕಿದ್ರೆ ಹಾಕ್ಕೊಳ್ಬೋದು, ನಾನಿಲ್ಲಿ ಸಾಸಿವೆ ಯೂಸ್ ಮಾಡಲಿಲ್ಲ. ಜೀರಿಗೆ ಹಾಕಿ ನೆಕ್ಸ್ಟ್ ಇದಕ್ಕೆ ಒಂದು ಕಪ್ಪಷ್ಟು ದೊಡ್ಡದಾಗಿ ಕಟ್ ಮಾಡಿದಂಥ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ನೀರುಳ್ಳಿ ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡಿಕೊಳ್ಳಿ. ಇದಕ್ಕೆ ಟೊಮ್ಯಾಟೊ ಹಾಕುವ ಅಗತ್ಯ ಇರುವುದಿಲ್ಲ. ಬೇಕಿದ್ದವರು ಟೊಮ್ಯಾಟೊ ಪ್ಯೂರಿ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ. ಸೊ ಇದನ್ನು ಚೆಂದ ಮಿಕ್ಸ್ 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 ಮಾಡ್ತಾ ಹೋಗಿ. ನೋಡಿ, ಈ ಥರ ಕಲರ್ ಬರಬೇಕಿದು, ಗೋಲ್ಡನ್ ಬ್ರೌನ್ ಆಗ್ತದೆ. ಇದಾದಮೇಲೆ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು 3 ಹಸಿಮೆಣಸು, ಒಂದು 10 ಎಸಲು ಬೆಳ್ಳುಳ್ಳಿ, ಅರ್ಧ ಶುಂಠಿ ಮತ್ತು 3 ಹಸಿಮೆಣಸು, ಇದಿಷ್ಟನ್ನು ಜಜ್ಜಿಕೊಂಡು ಹಾಕೊಳ್ತಾ ಇದ್ದೆ. ಖಾರ ಜಾಸ್ತಿ ಬೇಕು ಅಂತ ಇದ್ದರೆ ಜಾಸ್ತಿ ಹಸಿಮೆಣಸು ಕೂಡ ನೀವು ಹಾಕ್ಕೊಳ್ಬೋದು. ಸೊ ಇದಿಷ್ಟನ್ನು ಚಂದ ಫ್ರೈ ಮಾಡಿ, ಈ ಬೆಳ್ಳುಳ್ಳಿ ಶುಂಠಿದೆಲ್ಲ ಹಸಿ ವಾಸನೆ ಕಂಪ್ಲೀಟಾಗಿ ಹೋಗಬೇಕು. ನೆಕ್ಸ್ಟ್ ಇದಕ್ಕೆ ನಾನು ತರಕಾರಿ ಹಾಕೊಳ್ತಾ ಇದ್ದೇನೆ. ಈ ತರಕಾರಿ ಎಲ್ಲ ನಾನು ಆಲ್ರೆಡಿ ಬೇಯಿಸಿಕೊಂಡು ಇಟ್ಕೊಂಡಿದ್ದೇನೆ. ಇದರಲ್ಲಿ ಬೀಟ್ರೋಟ್, ಕ್ಯಾರೆಟ್, ಬೀನ್ಸ್ ಮತ್ತು ಬಟಾಣಿ ಇದಿಷ್ಟು ನಾನು ಬೇಯಿಸಿ ಹಾಕ್ಕೊಂಡಿದ್ದೇನೆ. ನಿಮಗೆ ಬೇರೆ ಯಾವುದಾದ್ರು ತರಕಾರಿ ಬೇಕು ಅಂತಿದ್ರೆ ಅದನ್ನು ಸಹ ಆ್ಯಡ್ ಮಾಡಿಕೊಳ್ಬೋದು. ನಾನಿದು ಬೇಯಿಸಿದ್ದು ಆಲ್ರೆಡಿ ಯಾಕೆ ಹೇಳಿದರೆ, ನೀವು ಮತ್ತೆ ಬೇಯಿಸಿದರೆ ಈ ನೀರುಳ್ಳಿ ಎಲ್ಲ ಒಗ್ಗರಣೆಗೆ ಈ ತರಕಾರಿ ಹಸಿ ತರಕಾರಿ ಹಾಕಿ ಬೇಯಿಸಿದರೆ ಇದು ತುಂಬ ನೀರಾಗುವ ಚಾನ್ಸಸ್ ಇರ್ತದೆ. ನಮಗಿದು ಡ್ರೈ ಇರಬೇಕು, ಅದಕ್ಕೋಸ್ಕರ ನಾನು ಆಲ್ರೆಡಿ ಬೇಯಿಸಿಟ್ಟುಕೊಂಡ ತರಕಾರಿ ಹಾಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಪೊಟ್ಯಾಟೊ ಆಲೂಗಡ್ಡೆ ಉಂಟಲ್ಲ, ಅದನ್ನು ಕೂಡ ನಾನು ಬೇಯಿಸಿ ಸ್ಮ್ಯಾಶ್ ಮಾಡಿ ಹಾಕೊಳ್ತಾ ಇದ್ದೇನೆ. ಸೊ ಎಲ್ಲ ತರಕಾರಿ ಸಹ ಒಟ್ಟಿಗೆ ಬೇಯಿಸ್ಕೊಂಡದ್ದು ನಾನು. ಇನ್ನಿದಿಷ್ಟನ್ನು ಹಾಕಿ ಉಂಟಲ್ಲ ಚಂದ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ಸಪ್ರೇಟಾಗಿ ನಾನು ಉಪ್ಪು ಹಾಕೊಳ್ಳಿಲ್ಲ, ಯಾಕಂದರೆ ತರಕಾರಿ ಎಲ್ಲ ಬೇಯುವಾಗ ನಾನು ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೇನೆ. ಇನ್ನಿದಕ್ಕೆ 1 ಸ್ಪೂನಷ್ಟು ಮೆಣಸಿನ ಹುಡಿ, ಅರ್ಧ ಚಿಟಿಕೆ ಅರಿಶಿನ, ಮತ್ತು 1 ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಮತ್ತು 1 ಸ್ಪೂನಷ್ಟು ಗರಂ ಮಸಾಲ ಹುಡಿ. ಇದಿಷ್ಟನ್ನು ಹಾಕ್ಕೊಂಡು ಉಂಟಲ್ಲ ಮತ್ತೆ ಚಂದ ಫ್ರೈ ಮಾಡ್ಕೊಳ್ತಾ ಹೋಗಿ. ಆದಷ್ಟು ಡ್ರೈ ಇರಲಿ, ಸ್ವಲ್ಪ ಅಂದರೆ ಈಗ ಪಾತ್ರೆ ಸೀದೋಗ್ತದೆ ಕತ್ತೋಗ್ತದೆ ಅಂತ ಇದ್ದರೆ ಮಾತ್ರ ಬೇಕಿದ್ರೆ ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು. ಒಂದು 2ರಿಂದ 3 ಸ್ಪೂನಷ್ಟು ನೀರು ಹಾಕೊಳ್ಳಿ, ಅಷ್ಟೇ ಸಾಕು, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗೋದು ಬೇಡ. ಮತ್ತೆ ಇದನ್ನುಂಟಲ್ಲ ಹೀಗೆ ಚಂದ ಬಟಾಟೆ ಎಲ್ಲ ಚಂದ ಇದನ್ನು ಮುದ್ದೆ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋಗಿ, ಇದೇ ಥರ ಸ್ಮ್ಯಾಶ್ ಮಾಡ್ತಾ ಹೋಗಿ. ನೋಡಿ ಫೈನಲಿ ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಚಂದ ಮಿಕ್ಸ್ ಮಾಡಿದರೆ ನಮ್ಮ ಸ್ಟಫಿಂಗ್ ರೆಡಿ ಆಯಿತು. ಇದಕ್ಕೆ ನೀವು ಕೆಲವರು ಸ್ವೀಟಲ್ಲಿ ಮಾಡ್ತಾರೆ, ಈ ಕಡುಬೆಲ್ಲ ಮಾಡುವಾಗ ಕಾಯಿ ಬೆಲ್ಲದ ಸ್ಟಫಿಂಗ್ ಕೂಡ ಮಾಡ್ತಾರೆ. ನಾನು ಸ್ವಲ್ಪ ವೆರೈಟಿ ಆಗಿರಲಿಂದ ಈ ಥರ ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. 30 ನಿಮಿಷ ಆದಮೇಲೆ ಅಕ್ಕಿ ಹಿಟ್ಟು ಕಲಸಿದ್ದೆ ಅಲ್ಲ, ಅದರ ಕತೆ ಎಂತಾಯಿತು ಅಂತ ನೋಡುವ. ಸೊ ಫೈನಲ್ ಆಗಿ ತುಂಬ ಸಾಫ್ಟಾಗಿ ಬಂದಿದೆ ಇದು, ಕಲರ್ ಕೂಡ ಚಂದ ಕಾಣ್ತದಲ್ಲ. ಇದನ್ನು ನಾನು ಕಲರ್ಫುಲ್ ಆಗಿರಲಿ, ಅಟ್ರಾಕ್ಟಿವ್ ಆಗಿರಲಿ ಅಂತ ಯೂಸ್ ಮಾಡಿಕೊಂಡದ್ದು, ಅದೇ ಹೆಲ್ದಿಯಾಗಿ ಕೂಡ ಇರಲಿ ಅಂತ. ನಿಮಗೆ ಬೀಟ್ರೂಟ್ ಜ್ಯೂಸ್ ಹಾಕೋದು ಬೇಡ ಅಂತಿದ್ರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಖಾಲಿ ನೀರಲ್ಲೇ ಇದನ್ನು ನೀವು ಕಲಸಿಕೊಂಡು ಅಕ್ಕಿ ಉಂಡೆ ಮಾಡ್ಕೊಳ್ಬೋದು. ಸೊ ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆ ಆಗಿ ನಾನು ಮಾಡಿಕೊಳ್ತಾ ಇದ್ದೇನೆ. ಇದರಲ್ಲೊಂದು 7ರಿಂದ 8 ಉಂಡೆ ಆಗ್ಬೋದೇನೋ ನೋಡುವ. ಹಾಗೆ ಇದನ್ನು ಉಂಟಲ್ಲ ಇದೇ ಥರ ಸ್ವಲ್ಪ ಟ್ಯಾಪ್ ಮಾಡಿಕೊಳ್ಳೋದು, ಅಂದರೆ ಒಂದು ರೌಂಡ್ ಶೇಪಲ್ಲಿ ಸ್ವಲ್ಪ ಟ್ಯಾಪ್ ಮಾಡಿಕೊಳ್ಳಿ ಬೆರಳಲ್ಲಿ. ಇದಾದ ಮೇಲೆ ನಾನಿಲ್ಲಿ ಒಂದು ಪ್ಲೇಟ್ ತಗೊಳ್ತಾ ಇದ್ದೇನೆ. ಈ ಕರ್ಜಿಕಾಯಿ ಅಂತ ಮಾಡ್ತಾರೆ ನೋಡಿ, ಅದರದ್ದು ಅಚ್ಚಿದ್ರೆ ಅದರಲ್ಲಿ ಸಹ ಮಾಡ್ಕೊಳ್ಬೋದು. ನಾನು ಅಚ್ಚು ಇಲ್ಲದಿದ್ದರೆ ಇದನ್ನು ಕೈಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಅಂತ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ. ಇಲ್ಲಿ ಒಂದು ಪ್ಲೇಟಿಗೆ ನಾನು ಪ್ಲಾಸ್ಟಿಕ್ ಹಾಕ್ಕೊಂಡಿದ್ದೇನೆ. ಇದನ್ನು ಚಂದ ಈ ಪ್ಲಾಸ್ಟಿಕ್ಕನ್ನು ಚಂದ ವಾಶ್ ಮಾಡಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ ನಾನು. ಪ್ಲಾಸ್ಟಿಕ್ಕಿಗೆ ಮಿಡಲ್ ಪೋರ್ಷನಲ್ಲಿ ಎಣ್ಣೆ ಹಾಕಿ ಉಂಡೆಯನ್ನಿಟ್ಟುಕೊಂಡು ಇನ್ನೊಂದು ಪ್ಲಾಸ್ಟಿಕ್ಕಿಗೆ ನಾನು ಮತ್ತೆ ಮಿಡಲ್ ಪೋರ್ಷನಿಗೆ ಎಣ್ಣೆ ಸ್ಪ್ರೆಡ್ ಮಾಡಿಕೊಳ್ತಾ ಇದ್ದೇನೆ. ಆಗ ತುಂಬ ನಿಮಗೆ ತೆಗೆಯುವಾಗ ನೀಟಾಗಿ ಬರ್ತದೆ, ಅಂಟಿಕೊಳ್ಳುವುದಿಲ್ಲ, ಪ್ಲಾಸ್ಟಿಕ್ಕಿಗೂ ಅಥವಾ ಪ್ಲೇಟಿಗೂ ಕೂಡ ಅಂಟಿಕೊಳ್ಳುವುದಿಲ್ಲ. ನೆಕ್ಸ್ಟ್ ಇದನ್ನು ಒಂದು ತಟ್ಟೆ, ಈಗ ನಾನು ಇದೇ ತಟ್ಟೆ ತಗೊಳ್ತಾ ಇದ್ದೇನೆ ನೋಡಿ. ಇದನ್ನು ಮೇಲಿಟ್ಟುಕೊಂಡು ತುಂಬ ಪ್ರೆಷರ್ ಹಾಕಿ ಗಟ್ಟಿ ಇದನ್ನು ಪ್ರೆಸ್ ಮಾಡಿಕೊಳ್ಳಿ. ಬೇರೆ ಯಾವ ಅಚ್ಚು ಅಥವಾ ಯಾವ ಮೆಷಿನ್ ಕೂಡ ಅಗತ್ಯ ಇರುವುದಿಲ್ಲ, ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಇದೇ ಥರ ರೌಂಡ್ ಶೇಪ್ ಇಷ್ಟು ಸಣ್ಣದು ಬಂದರೆ ಸಾಕು. ಸ್ವಲ್ಪ ದೊಡ್ಡದು ಬೇಕಿದ್ರೆ ಇದೇ ಥರ ಕೈಯಲ್ಲಿ ಹೀಗೆ ತಟ್ತಾ ಹೋಗಿ. ನೀವು ಎಣ್ಣೆ ಹಾಕಿರೋದ್ರಿಂದ ನೀವು ಅದನ್ನು ಟ್ಯಾಪ್ ಮಾಡ್ತಾ ಹೋದಾಗೆ ಉಂಟಲ್ಲ, ಅದು ಸ್ವಲ್ಪ ದೊಡ್ಡದಾಗ್ತಾ ಹೋಗ್ತದೆ. ನೋಡಿ ಇಷ್ಟು ಈ ಹಪ್ಪಳದ ಆಕಾರದಲ್ಲಿ ಬಂದರೆ ಸಾಕಿದು. ಇನ್ನು ಈ ನಾನು ಮೇಲಿರುವ ಪ್ಲಾಸ್ಟಿಕ್ ಉಂಟಲ್ಲ, ಒಂದು ಪ್ಲಾಸ್ಟಿಕ್ಕನ್ನು ಮೆಲ್ಲ ಎಬ್ಬಿಸ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕಿರೋದ್ರಿಂದ ತುಂಬ ಚಂದ ನೀಟಾಗಿ ಬರ್ತದೆ.
ನೋಡಿ, ತುಂಬ ನೀಟಾಗಿ ಬರ್ತದೆ. ಅದು ಅಲ್ಲದೆ ಈ ಉಂಡೆ ನಾನು ಸ್ಪ್ರೆಡ್ ಮಾಡಿದ್ದೇನೆ ನೋಡಿ, ರೊಟ್ಟಿ ಥರ ಮಾಡ್ಕೊಂಡಿದ್ದೇನೆ, ಅದು ಕೂಡ ತುಂಬ ಶೈನಿಂಗ್ ಆಗಿ ಬರ್ತದೆ ಎಣ್ಣೆ ಹಾಕಿರೋದ್ರಿಂದ. ನೆಕ್ಸ್ಟ್ ನಾನು ಈ ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೇನಲ್ಲ, ಅದನ್ನು ಈ ಮಿಡಲ್ ಪೋರ್ಷನಿಗೆ ಹಾಕ್ಕೊಳ್ತಾ ಇದ್ದೇನೆ ನೋಡಿ ಈ ಥರ. ಸ್ಟಫಿಂಗ್ ನೀವು ಹಾಕುವಾಗ ಉಂಟಲ್ಲ, ತುಂಬ ಹಾಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಇದನ್ನು ನೀವು ಫೋಲ್ಡ್ ಮಾಡ್ಕೊಳ್ಳುವಾಗ ಉಂಟಲ್ಲ ತುಂಬ ಕಷ್ಟ ಆಗ್ತದೆ. ಮತ್ತು ಆದಷ್ಟು ಸ್ಟಫಿಂಗ್ ಸ್ವಲ್ಪ ಕಡಿಮೆಯೇ ಇರಲಿ. ಮತ್ತು ಇನ್ನೊಂದೆಂತ ಹೇಳಿದರೆ, ಈ ಅಕ್ಕಿ ಹಿಟ್ಟು ಕಲಿಸ್ಕೊಳ್ಳುವಾಗ ಮತ್ತು ತರಕಾರಿ ಬೇಯಿಸುವಾಗ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಎರಡಕ್ಕೂ ಉಪ್ಪು ಜಾಸ್ತಿ ಆದರೆ ಉಂಟಲ್ಲ ತಿನ್ನಲಿಕ್ಕೆ ತುಂಬ ಉಪ್ಪಾಗಿ ಹೋಗ್ಬೋದು. ಇಷ್ಟ ಆದ ಮೇಲೆ ಉಂಟಲ್ಲ ನಾನು ಒಂದು ಸೈಡಿಂದ ಈ ಪ್ಲಾಸ್ಟಿಕ್ಕನ್ನು ಫೋಲ್ಡ್ ಮಾಡ್ತಾ ಬರ್ತಾ ಇದ್ದೇನೆ. ನಾನು ಅದಕ್ಕೆ ಹೇಳಿದ್ದು ಸ್ಟಫಿಂಗ್ ಸ್ವಲ್ಪ ಕಮ್ಮಿ ಇದ್ದರೆ ಒಳ್ಳೆಯದು, ಫೋಲ್ಡ್ ಮಾಡಲಿಕ್ಕೆ ಈಸಿ ಆಗ್ತದೆ. ಇನ್ನು ಈ ಒಂದು ಸೈಡನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಇದರ ಸೈಡೆಲ್ಲ ಇದೇ ಥರ ಒಂದು ಬೆರಳಲ್ಲಿ ಟ್ಯಾಪ್ ಮಾಡ್ತಾ ಹೋಗಿ, ಅದಂದರೆ ಸರಿ ಅಂಟಿಕೊಳ್ಬೇಕು, ಚಂದ ಸ್ಟಿಕ್ ಆಗ್ತದೆ. ನೀವು ಇದೇ ಥರ ಟ್ಯಾಪ್ ಮಾಡ್ತಾ ಹೋದರೆ ತುಂಬ ಚಂದ ಸ್ಟಿಕ್ ಆಗಿ ಬರ್ತದೆ, ಸ್ಟಫಿಂಗ್ ಹೊರಗೆ ಬರುವುದಿಲ್ಲ. ಆಗ ಸ್ವಲ್ಪ ಜಾಸ್ತಿ ಸ್ಟಫಿಂಗ್ ಆದರೆ ಇದು ಮಿಡಲಲ್ಲಿ ಬ್ರೇಕ್ ಆಗುವ ಚಾನ್ಸಸ್ ಇರ್ತದೆ, ಅದಕ್ಕೆ ಸ್ಟಫಿಂಗ್ ನೋಡಿಕೊಂಡು ಹಾಕಿ. ಸೊ ಇನ್ನು ಈ ಪ್ಲಾಸ್ಟಿಕ್ಕನ್ನು ಈ ಥರ ರಿಮೂವ್ ಮಾಡಿಕೊಳ್ಳುವ. ನೋಡಿ, ತುಂಬ ಚಂದ ಬಂದಿದೆ. ಇನ್ನು ಈ ಸೈಡಲ್ಲಿ ಉಂಟಲ್ಲ ಎಕ್ಸ್ಟ್ರಾ ಪಾರ್ಟ್ ಎಲ್ಲ ಇದೆ, ಇದನ್ನು ಕೂಡ ರಿಮೂವ್ ಮಾಡಿಕೊಳ್ಳುವ. ಅಂದರೆ ಒಂದು ಚಂದ ಶೇಪ್ ಬರಲಿ ಅಂತ ಅಷ್ಟೇ, ಹಾಗೆ ಸಹ ಇಡ್ಬೋದು, ಏನು ತೊಂದರೆ ಇಲ್ಲ. ನಾನು ಈ ಚೂರಿ ತಗೊಂಡುಂಟಲ್ಲ ಅದರದ್ದು ಎಕ್ಸ್ಟ್ರಾ ಪಾರ್ಟ್ ಎಲ್ಲ ರಿಮೂವ್ ಮಾಡಿಕೊಳ್ತಾ ಇದ್ದೇನೆ. ಮತ್ತೆಂತ ಗೊತ್ತುಂಟ, ನಾನು ಈ ಮೋಮೋಸ್ ಶೇಪ್ ಬರ್ತದೆ ನೋಡಿ, ಆ ಥರ ಶೇಪ್ ಯಾವುದು ಇದಕ್ಕೆ ಕೊಡ್ತಾ ಇಲ್ಲ. ಆದಷ್ಟು ಸಿಂಪಲ್ ಆಗಿ ಮಾಡುವ ಅಂತ, ಯಾಕಂದರೆ ಆ ಥರ ಎಲ್ಲ ಶೇಪ್ ಕೊಟ್ಟು ಮನೇಲಿ, ಯಾಕಂದರೆ ನೋಡಿ ನೀವು ಇದೇ ಯಾವ ಶೇಪ್ ಕೊಟ್ಟರು ಸಹ ಟೇಸ್ಟ್ ಒಂದೇ ಥರ ಇರ್ತದೆ. ಅದಕ್ಕೋಸ್ಕರ ನಾನು ಉಂಟಲ್ಲ ತುಂಬ ಸಿಂಪಲ್ ಆಗಿರಲಿ ಅಂತ ಯಾವ ಶೇಪ್ ಕೂಡ ಕೊಡ್ತಾ ಇಲ್ಲ. ಇದೇ ತುಂಬ ಚಂದ ಕಾಣ್ತದೆ ನಿಮಗೆ. ಸೊ ಫೈನಲ್ ಆಗಿ ಇದು ರೆಡಿ ಆಯಿತು. ಇನ್ನಿದನ್ನು ಈ ಪ್ಲಾಸ್ಟಿಕ್ಕಿಂದ ರಿಮೂವ್ ಮಾಡೋದು. ನಾನು ಆಗಲೇ ಹೇಳಿದಾಗೆ ನೋಡಿ, ಎಣ್ಣೆ ಹಾಕಿದ್ರಿಂದ ಎಷ್ಟು ಚಂದ ಬರ್ತದೆ ನೋಡಿ. ಎಣ್ಣೆ ಕೂಡ ತುಂಬ ಚಂದ ಹಿಡಿದಿದೆ ಇದಕ್ಕೆ, ತುಂಬ ಶೈನಿಂಗ್ ಆಗಿ ನೀಟಾಗಿ ಕಾಣ್ತದೆ. ಸೊ ಇದಿಷ್ಟು ಆದರೆ ನಮ್ಮ ಈ ಒಂದು ಸ್ಟಫಿಂಗ್ ರೆಡಿ ಆಯಿತು. ಇನ್ನು ಇದೇ ಥರ ಮಾಡಿಕೊಳ್ತಾ ಹೋದರೆ ಆಯಿತು.
ಸೊ ಫೈನಲಿ ಎಲ್ಲ ನಾನು ಇಷ್ಟು ರೆಡಿ ಮಾಡಿಟ್ಟುಕೊಂಡಿದ್ದೇನೆ. ತುಂಬ ಕಲರ್ಫುಲ್ಲಾಗಿ ಸಹ ಉಂಟಲ್ಲ ನೋಡಲಿಕ್ಕೆ, ನೋಡುವಾಗ ಸಹ ತುಂಬ ಖುಷಿ ಆಗ್ತದೆ. ಇದಕ್ಕೆ ಎಂತ ಹೇಳುವ ಹೇಳಿದರೆ, ಅಕ್ಕಿ ಹಿಟ್ಟಿಂದ ಮಾಡಿದ ಮೋಮೋಸ್ ಅಂತ ಕರೆಯುವ ಇದನ್ನು, ಒಂದು ಹೆಸರಿಡಬೇಕಲ್ಲ ಇದಕ್ಕೆ ಸಹ. ಹಾಗೆ ಇನ್ನು ಈ ಇಡ್ಲಿ ಬೇಯಿಸುವ ಪಾತ್ರದಲ್ಲಿ ಉಂಟಲ್ಲ, ಒಂದೊಂದೇ ಇಡ್ತಾ ಹೋಗ್ತಾ ಇದ್ದೇನೆ. ಇಡುವಾಗ ತುಂಬ ಕೇರ್ಫುಲ್ ಆಗಿರಿ, ಯಾಕಂದರೆ ಈ ಪ್ಲೇಟಲ್ಲಿ ಇರ್ತದೆ ನೋಡಿ, ಇದನ್ನು ತೆಗೆಯುವಾಗ ಪ್ಲೇಟಿಂದ ಅಂಟಿಕೊಳ್ಳುವ ಚಾನ್ಸಸ್ ಇರ್ತದೆ, ಬ್ರೇಕ್ ಆಗ್ಬೋದು. ಆದ್ದರಿಂದ ತುಂಬ ನಿಧಾನ ಇದನ್ನು ಒಂದೊಂದೇ ಇಡ್ತಾ ಹೋಗಿ. ಒಂದರ ಮೇಲೆ ಒಂದು ಇಟ್ಟರೆ ಸಹ ತೊಂದರೆ ಇಲ್ಲ, ಯಾಕಂದರೆ ಇದು ಬೆಂದಾದ ಮೇಲೆ ನಿಮಗೆ ಈಸಿಯಾಗಿ ಬರ್ತದೆ ಕೈಯಿಂದ ತೆಗಿಲಿಕ್ಕೆ. ಹೀಗೆ ಎಲ್ಲ ಒಂದರ ಮೇಲೆ ಒಂದು ನಾನು ಇಟ್ಟುಕೊಳ್ತಾ ಹೋಗ್ತಾ ಇದ್ದೇನೆ. ಇದಿಷ್ಟಾದ ಮೇಲೆ ಉಂಟಲ್ಲ, ಇದನ್ನೊಂದು ಕರೆಕ್ಟ್ ಒಂದು ಅರ್ಧ ಗಂಟೆ ಬೇಯಿಸಿಕೊಳ್ಳಿ. 20 ನಿಮಿಷ ಸಾಕಾಗ್ತದೆ, ಬಟ್ ಸೇಫರ್ ಸೈಡಿಗೆ ಒಂದು ಅರ್ಧ ಗಂಟೆ ಬೇಯಿಸಿದರೆ ಸಾಕು. ಈಗ ನೋಡಿ ಅಂತೆ, ಕಲರೇ ಫುಲ್ ಚೇಂಜ್ ಆಗಿ ಹೋಗಿದೆಲ್ಲ. ಫಸ್ಟಿಗೆ ತುಂಬ ಪಿಂಕಿಶ್ ಇತ್ತು, ಈಗ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿ ಹೋಗಿದೆ. ಇನ್ನದನ್ನು ಒಂದು 2 ಪೀಸಷ್ಟು ಪ್ಲೇಟಿಗೆ ಹಾಕೊಳ್ತಾ ಇದ್ದೇನೆ, ಯಾಕಂದರೆ ಟೇಸ್ಟ್ ನೋಡಬೇಕಲ್ವ, ಇಷ್ಟೆಲ್ಲ ಮಾಡಿ ಹೇಗಾಗಿದೆ, ಕರೆಕ್ಟಾಗಿ ಬೆಂದಿದೆ ಎಲ್ಲ ನೋಡಬೇಕಲ್ವ. ಇದನ್ನು ನೀವು ಸಾಸ್ ಅಥವಾ ಮಯೋನೀಸ್ ಜೊತೆ ತಿನ್ಬೋದು. ನಾನಂತೂ ಹಾಗೆ ತಿಂದದು, ಯಾಕಂದರೆ ಹಾಗೆ ತಿನ್ನಲಿಕ್ಕೂ ಕೂಡ ಒಳ್ಳೇದಿರ್ತದೆ. ಸ್ಟಫಿಂಗ್ ಟೇಸ್ಟ್ ಇದ್ದರೆ ಇದನ್ನು ಹಾಗೆ ಕೂಡ ತಿನ್ಬೋದು. ಈ ಸಮೋಸದೆಲ್ಲ ಒಳಗೆ ಸ್ಟಫಿಂಗ್ ಬರ್ತದೆ ನೋಡಿ, ಅದೇ ಥರ ಆಗಿತ್ತು. ತುಂಬ ಟೇಸ್ಟಾಗಿ ಬಂದಿತ್ತು, ಕರೆಕ್ಟಾಗಿ ಬೆಂದಿದೆ ಮಾತ್ರ. ಮನೆಯಲ್ಲಿ ಯಾರೆಲ್ಲ ತರಕಾರಿ ತಿನ್ನೋದಿಲ್ಲ ಅಂತಿರ್ತಾರೆ ನೋಡಿ, ಅಂಥವ್ರಿಗೆ ಇದನ್ನು ಮಾಡಿಕೊಡಿ ಆಯಿತಾ, ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ನೀವು ಸಹ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಬಜೆಟ್ ಫ್ರೆಂಡ್ಲಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೇನೆ. Till then, take care and bye.